ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ. ಇವತ್ತು ನಿಮ್ಗೆ vada pav ಮಾಡೋದು ಹೆಂಗೆ ಅಂತ ಹೇಳ್ತೀನಿ. Vada pav ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ನನಗಂತ್ರಿ ಭಾಳ ಇಷ್ಟ ಆಗ್ತೈತಿ. ನಾನು ಮಾಡೋವಂಥ vada pav ಮೆಥಡ್ ಒಂದು ಸ್ವಲ್ಪ ಬೇರೆ ಇರ್ತೈತಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಈಗ ವಡಾ ಮಾಡೋಕೆ ಹಿಟ್ಟು ಕಲಸ್ಕೊಳ್ಳೋಣಂತ ನಾನು ಕಡ್ಲಿ ಹಿಟ್ಟು ತೊಗೊಂಡೇನಿ ರೀ. ಒಂದೂವರೆ ಕಪ್ನಷ್ಟು ಕಡ್ಲಿ ಹಿಟ್ಟು. ಇಷ್ಟು ಹಿಟ್ಟೊಳಗೆ ನಿಮ್ಗೆ ಹತ್ತರಿಂದ ಹನ್ನೆರಡು ವಡಾ ಆರಾಮ್ಸೆ ಆಗ್ತವೆ. ಈ ಹಿಟ್ಟಿಗೆ ಅರ್ಧ ಸ್ಪೂನ್ಕಿನ್ನ ಕಡಿಮೆ ಅಜ್ವಾಯಿನ್ ಹಾಕೊಳಕತ್ತೀನಿ, ಅರ್ಧ ಸ್ಪೂನಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿ. ಈ ಅರ್ಶಿನದ ಪುಡಿ ಕಲರ್ಗೆ ಹಾಕ್ಬೇಕಾಗ್ತೈತಿ. ಸೊ ಇವನ್ನೆಲ್ಲಾನು ಈ ರೀತಿ ಡ್ರೈ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈ ವಡಾ ಕ್ರಿಸ್ಪಿ ಬರ್ಬೇಕಂದ್ರೆ ನಿಮ್ಗೊಂದು ಟಿಪ್ಸ್ ಹೇಳ್ತೇನೆ. ನೆನ್ಸಿದ ಕಡ್ಲಿ ಬೇಳೆ ತೊಗೊಂಡೇನಿ ನಾನು. ಎರಡು ತಾಸು ಕಡ್ಲಿ ಬೇಳೆನ ನೆನ್ಸ್ಕೊಂಡೇನಿ. ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಅದಾವ ಇವು. ಈ ಕಡ್ಲಿ ಬೇಳೆನ ಮಿಕ್ಸಿ ಒಳಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕಾ. ಅಗ್ದಿ ಸಣ್ಣಗೆ ರುಬ್ಕೊಳ್ಳೋದೇನು ಬ್ಯಾಡ್ರಿ, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ನೀರು ಹಾಕೋಬೋದು, ಇಲ್ಲಾಂದ್ರೆ ಹಂಗನೂ ಪೇಸ್ಟ್ ಮಾಡ್ಬೋದು. ಹೆಂಗೂ ನಾನು ಹಿಟ್ಟು ಕಲ್ಸ್ಕೊಳಕ್ಕೆ ನೀರು ಹಾಕೋಬೇಕಾಗ್ತೈತಲ್ಲ, ಸೊ ಸ್ವಲ್ಪ ನೀರು ಹಾಕ್ಕೊಂಡು ಈ ಕಡ್ಲೆ ಬೇಳೆನ ರುಬ್ಕೊಳಕತ್ತೀನಿ ನೋಡ್ರಿ. ಈ ಥರ ಟೆಕ್ಸ್ಚರ್ ಇರ್ಬೇಕು ಇದ್ರದ. ಇದಕ್ಕಿನ್ನ ಸಣ್ಣಗೆ ರುಬ್ಕೋಬೇಡ್ರಿ. ನಿಮ್ಮ ಹತ್ರ ಅರಿಯೋ ಕಲ್ಲು ಇತ್ತಂದ್ರೆ ಆ ಕಲ್ಲೊಳಗೂ ಈ ಕಡ್ಲೆ ಬೇಳೆನ ಪೇಸ್ಟ್ ಮಾಡ್ಕೋಬೋದು, ಅದು ಇನ್ನೂ ಚಲೋ ಟೆಕ್ಸ್ಚರ್ ಬರ್ತೈತಿ. ಈಗಿದ್ದ ರುಬ್ಬಿದ್ದನ್ನು ನಾವು ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಕಲಸ್ಕೊಂಬಿಡ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ. ಆಮೇಲೆ ಭಾಳಷ್ಟು ನೀರು ಒಮ್ಮೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಹಿಟ್ಟನ್ನು ಅಗದಿ ತೆಳ್ಳಗನ್ನು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಿಮಗೆ ತೋರಿಸ್ತ ನಾನು ಇದು ಪೂರ್ತಿ ಮಿಕ್ಸ್ ಆಗಿಂದ ಎಷ್ಟಾಗ್ತೈತಂತ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಈ ಥರ ಇದನ್ನು ಕಲಸಿ ಒಂದು ಹಿಟ್ಟು ರೆಡಿ ಮಾಡ್ಕೋಬೇಕು. ದೋಸೆ ಹಿಟ್ಟು ಏನು ಇರ್ತೈತಲ್ಲ ಅದಕ್ಕಿಂತ ಒಂಚೂರು ತೆಳ್ಳಗೆ ಮಾಡ್ಕೋಬೇಕು ನೋಡಿರಿ ಈ ಥರ. ಈಗ ಈ ಹಿಟ್ಟು ರೆಡಿ ಆಗೈತ್ರಿ, ಇದನ್ನು ಸೈಡ್ ಇಡ್ತೀನಿ. ನೆಕ್ಸ್ಟ್ ವಡಾಪಾವ್ಗೆ ಗ್ರೀನ್ ಚಟ್ನಿ ಮಾಡ್ಕೊಳ್ಳೋಣಂತ. ಕೊತ್ತಂಬರಿ ತೊಗೊಂಡೇನ್ರಿ ನಾನು, ಒಂದು ಹಿಡಿ ಅಷ್ಟು ಕೊತ್ತಂಬರಿ ಐತಿ. ಇದಕ್ಕೆ ಒಂದು ಇಂಚಿನಷ್ಟು ಶುಂಠಿ, ಆಮೇಲೆ ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗ್ದ ತಗೋರಿ. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಆಮೇಲೆ ಒಂಚೂರು ಲಿಂಬೆನ ಹಿಂಡ್ಕೋಬೇಕ್ರಿ, ಲಿಂಬೆನ ಹಾಕ್ರಿ, ಟೇಸ್ಟ್ ಚಲೋ ಬರ್ತೈತಿ ಚಟ್ನಿಗೆ. ಆಮೇಲೆ ನಿಮ್ಗೆ ಖಾರ ಕಡಿಮೆ ತಿಂತೀರಿ ಅಂತಂದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕೋರಿ. ನಾಲ್ಕರಿಂದ ಐದು ಐಸ್ ಕ್ಯೂಬ್ ಹಾಕ್ಕೊಂಡು ನೀರು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಹಂಗೆ ರುಬ್ಕೋಬೋದು ರೀ. ನೋಡಿರಿ ಈ ಥರ ಇಷ್ಟು ತೆಳ್ಳಗೆ ಈ ಚಟ್ನಿನ ರುಬ್ಬಿ ರೆಡಿ ಮಾಡ್ಬೇಕಾ. ನೋಡಿರಿ ಎಷ್ಟು ಕ್ವಿಕ್ಕಾಗಿ ವಡಾಪಾವ್ಗೆ ಚಟ್ನಿ ರೆಡಿ ಆಯ್ತಾ. ಇದ್ರ ಟೆಕ್ಸ್ಚರ್ ನೋಡ್ಬೋದು ನೀವು, ಇಷ್ಟೇ ಇರ್ಬೇಕ್ರಿ. ಇದಕ್ಕಿಂತ ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಪಾವ್ಗೆ ಈ ಚಟ್ನಿ ಹಚ್ಚಿದ ಕೂಡಲೇ ಪಾವ್ ಮೆತ್ಕಾಗ್ಬಿಡ್ತೈತೆ ನಿಮ್ಮ ಚಟ್ನಿ ತೆಳ್ಳಗೆ ಇತ್ತಂದ್ರೆ. ಈಗ ನೆಕ್ಸ್ಟ್ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ. ಒಂದೂವರೆ ಇಂಚಿನಷ್ಟು ಶುಂಠಿ, ಆಮೇಲೆ ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ತೊಗೊಂಡೇನಿ, ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಇಂಥ ಅರಿಯೋ ಕಲ್ಲಿಲ್ಲ ಅಂತಂದ್ರೆ ನೀವು ಮಿಕ್ಸಿ ಒಳಗೆ ಹಾಕ್ಕೊಂಬಿಡ್ರಿ. ನೀರು ಹಾಕ್ಲಾರ್ದ ಈ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ ಮಿಕ್ಸಿ ಒಳಗೆ ಹಾಕ್ಕೊಳ್ಳೋದಾದ್ರೆ. ನೋಡಿರಿ ಪೇಸ್ಟ್ ರೆಡಿ ಆಗೈತಿ. ಈ ಮಸಾಲೆನ ವಡಾಪಾವ್ಗೆ ಏನು ನಾವು ವಡ ಮಾಡ್ತೇವಲ್ಲ, ಆಲೂಗಡ್ಡೆ ಮಿಕ್ಸರ್ ಒಳಗೆ ಇದನ್ನು ಹಾಕಕ್ಕೆ ನಾವು ಯೂಸ್ ಮಾಡ್ತೇವೆ. ನೋಡಿರಿ, ಇದರದ್ದು ಟೆಕ್ಸ್ಚರ್ ಹಿಂಗಿರ್ತೈತಿ. ಈಗ ನೆಕ್ಸ್ಟ್ ಒಂದು ಪ್ಯಾನ್ ಒಳಗೆ ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್, ಅರ್ಧ ಸ್ಪೂನ್ ಸಾಸ್ವೆ, ಅರ್ಧ ಸ್ಪೂನ್ ಜೀರಿಗೆ. ಈಗ ನೆಕ್ಸ್ಟ್ ಹಿಂಗೆ ಹಾಕೋತೀನಿ. ಹಿಂಗೆ ಒಂದು ಸ್ವಲ್ಪ ಚಲೋ ತಂಗಿನ ಹಾಕೋರಿ. ಹಿಂಗೆ ಜಾಸ್ತಿ ಇತ್ತಂದ್ರೆ ವಡ ಚಲೋ ಫ್ಲೇವರ್ ಬರ್ತೈತ್ರಿ. ಇವೆಲ್ಲ ಫ್ರೈ ಆಗಿಂದ ಇದ್ರೊಳಗೆ ಕರ್ಬೇವು ಹಾಕೊಳಕತ್ತೀನಿ. ಎಂಟರಿಂದ ಹತ್ತು ಕರ್ಬೇವಿನ ಎಲೆ ಐತಿ, ಫ್ರೆಶ್ ಇರುವಂಥ ಕರ್ಬೇವನ್ನ ತಗೋರಿ. ಕರ್ಬೇವು ಹಾಕಿಂದ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಾಸ್ವೆ ಜೀರಿಗೆ ಸಿಡಿತಂದ್ರೆ ಕರ್ಬೇವು ಫ್ರೈ ಆಗೇ ಆಗಿರ್ತೈತಿ. ಈಗ ಆಗಿಲ್ಲ ನಾನು ಮಾಡಿಟ್ಕೊಂಡಂಥ ಮಸಾಲೆ ಪೇಸ್ಟ್ ಹಾಕ್ಕೊಳಕತ್ತೀನಿ. ಈ ಮಸಾಲೆ ಹಾಕಿಂದನೂ ಭಾಳ ಹೊತ್ವರೆಗೂ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ಮಸಾಲೆ ಫುಲ್ ಡ್ರೈ ಆಗೋವರೆಗೂ ಏನು ಫ್ರೈ ಮಾಡೋದು ಬೇಡ್ರಿ. ನೋಡಿರಿ, ಈ ಥರ ಸ್ವಲ್ಪ ಹಸಿ ಇದ್ದಾಗನೇ ಇದ್ರೊಳಗೆ ಆಲೂಗಡ್ಡೆ ಹಾಕ್ಕೊಂಬಿಡೋಣಂತ. ನಾನು ಮೂರು ಬಾಯ್ಲ್ ಮಾಡಿದ ಆಲೂಗಡ್ಡೆ. ಆಮೇಲೆ ಆಲೂಗಡ್ಡೆ ಏನೈತಲ್ಲ ಅಗದಿ ಮೆತ್ತಗೆ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಕುಕ್ಕರ್ ಒಳಗೆ ಕುದಿಸೋದಾದ್ರೆ ಎರಡು ಸೀಟಿಗೆ ಕುಕ್ಕರ್ ಆಫ್ ಮಾಡಿಬಿಡ್ರಿ. ಯಾಕಂದ್ರೆ ಆಲೂಗಡ್ಡೆನ ನೀವು ಜಾಸ್ತಿ ಕುದಿಸ್ಕೊಂಡ್ರಿ ಅಂತಂದ್ರೆ ಹಿಟ್ಟೊಳಗೆ ಎದ್ದಿ ಕರೀಲಿಕ್ಕೆ ನಿಮ್ಗೆ ಅಷ್ಟು ಕರೆಕ್ಟ್ ಬರೋದಿಲ್ಲ. ಆದಷ್ಟು ಆಲೂಗಡ್ಡೆ ಕುದಿಸ್ಕೊಳ್ಳುವಾಗ ಕೇರ್ಫುಲ್ಲಾಗಿಯೇ ಇರಿ, ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಮ್ಯಾಶರಿಂದ ನಾನು ಅಷ್ಟು ಆಲೂಗಡ್ಡೆನೂ ಮ್ಯಾಶ್ ಮಾಡ್ಕೊಂಡೆ ರೀ. ಕರೆಕ್ಟಾಗಿ ಮಸಾಲ ಜೊತೆ ಆಲೂಗಡ್ಡೆನ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ಇದ್ರೊಳಗೆ ಅರ್ಧ ಸ್ಪೂನ್ಕಿನ್ನ ಜಾಸ್ತಿ ನಾನು ಧನಿಯಾ ಪೌಡ್ರ್ ಹಾಕ್ಕೊಳಕತ್ತೀನಿ, ಮತ್ತು ಸ್ವಲ್ಪ ಅರ್ಶಿನದ ಪೌಡ್ರು, ಉಪ್ಪು, ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ನೆಕ್ಸ್ಟ್ ಸಣ್ಣಗೆ ಹೆಚ್ಚಿದ್ದು ಭಾಳಷ್ಟು ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಇವನ್ನೆಲ್ಲನೂ ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಾಕಿದ್ದ ಧನಿಯಾ ಪೌಡ್ರು, ಆಮೇಲೆ ಅರ್ಶಿನದ ಪೌಡ್ರು, ಗರಂ ಮಸಾಲ ಎಲ್ಲ ಈ ಆಲೂಗಡ್ಡೆ ಜೊತೆ ಕರೆಕ್ಟಾಗಿ ಕಂಬೈನ್ ಆಗ್ಬೇಕಾ. ನೋಡಿರಿ, ಇದು ಮಿಕ್ಸ್ ಮಾಡ್ದಂಗೆ ಮಾಡ್ದಂಗೆ ಅರ್ಶಿನದ ಕಲರ್ ಎಷ್ಟು ಚಲೋ ಬರ್ತೈತಿ, ಕಲರ್ ಎಲ್ಲ ಚೇಂಜ್ ಆಯ್ತಾ. ಸೊ ಇದು ರೆಡಿ ಆಗೈತ್ರಿ. ನೀವು ನೋಡ್ಬೋದು ಇದ್ರ ಕನ್ಸಿಸ್ಟೆನ್ಸಿ ಹೆಂಗೈತಂತ. ಕೈಯಿಂದ ಉಂಡೆ ಮಾಡಿದ ಕೂಡಲೇ ಈಸಿಯಾಗಿ ಉಂಡೆ ಆಗ್ಬೇಕಾ. ಆಮೇಲೆ ಆಲೂಗಡ್ಡೆ ಕರೆಕ್ಟಾಗಿ ಬಾಯ್ಲ್ ಆಗಿತ್ತಂದ್ರೆ ಈ ಥರ ಉಂಡೆ ಮಾಡುವಾಗ ಕೈಗೆ ಆಲೂಗಡ್ಡೆ ಅಂಟ್ಕೊಳ್ಳೋದಿಲ್ಲ ರೀ. ಆಮೇಲೆ ವಡಾನ ನೀವು ಈ ಥರ ರೌಂಡ್ ಶೇಪು ಕೊಡ್ಬೋದು, ಇಲ್ಲ ಹಿಂಗೆ ಟಿಕ್ಕಿ ಶೇಪ್ ಒಳಗೂ ಕೊಡ್ಬೋದು. ಸೇಮ್ ಇದೇ ಥರ ರೌಂಡ್ ಮಾಡ್ಕೊಂಡು ಅಂಗೈಯೊಳಗೆ ಹಾಕಿ ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಟಿಕ್ಕಿ ರೆಡಿ ಆಗ್ತೈತಿ. ನಾನು ಒಂದು ನಾಲ್ಕೈದು ವಡ ರೌಂಡು ಮಾಡ್ತೀನಿ, ಈ ಥರ ಟಿಕ್ಕಿನೂ ಶೇಪ್ ಕೊಡ್ತೀನಿ. ಆಮೇಲೆ ಈ ಕಡೆ ಹಿಟ್ಟು ನೆಂದೈತ್ರಿ ಇದು, ಇದಕ್ಕೆ ಒಂದು ಚಿಟ್ಕಿ ಅಷ್ಟು ಸೋಡಾ ಹಾಕ್ಕೊಂಡೆ. ನೆಕ್ಸ್ಟ್ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೀವು ನೆಕ್ಸ್ಟ್ ಇನ್ನೇನು ಫ್ರೈ ಮಾಡ್ತೀರಿ ಅನ್ನೋವಾಗ ಸೋಡಾ ಹಾಕ್ಬೇಕು, ಮೊದಲು ಸೋಡಾ ಹಾಕಿ ಇಡಕ್ಕೆ ಹೋಗ್ಬೇಡ್ರಿ. ಈಗ ನೆಕ್ಸ್ಟ್ ಆಯಿಲ್ ಬಿಸಿ ಐತ್ರಿ, ಇದ್ರೊಳಗೆ ನಾನು ಬೆಳ್ಳುಳ್ಳಿ ಫ್ರೈ ಮಾಡ್ಕೊತೀನಿ. ಹತ್ತರಿಂದ ಹದಿನೈದು ಬ್ಯಾಳಿ ಬೆಳ್ಳುಳ್ಳಿ ಅದಾವ, ಸಿಪ್ಪಿ ಸಮೇತನ ಫ್ರೈ ಮಾಡಿರಿ. ಈ ಬೆಳ್ಳುಳ್ಳಿ ಎದಕ್ಕಂತಂದ್ರೆ ವಡಾಪಾವಕ್ಕೆ ನಮ್ಗೆ ಒಣ ಚಟ್ನಿ ಬೇಕಾಗ್ತೈತಿ, ಅದಕ್ಕೆ ಕೆಂಪು ಒಣ ಚಟ್ನಿ ಮಾಡೋಕೆ ಈ ಥರ ಫ್ರೈಡ್ ಬೆಳ್ಳುಳ್ಳಿ ಬೇಕಾಗ್ತೈತಿ. ನೋಡಿರಿ, ಈ ಥರ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿ ಒಂದು ತೆಗೆದು ಬಿಡ್ತೀನಿ. ವಡ ಮಾಡೋಕ್ಕಿಂತ ಮುಂಚೆ ಈ ಹಿಟ್ಲೆನ ಬೇಸನ್ ಚೂರ ಮಾಡ್ಕೊಂಬಿಡೋಣಂತ. ನಮ್ಗೆ ಕೆಂಪು ಡ್ರೈ ಚಟ್ನಿಗೆ ಬೇಸನ್ ಚೂರಾನು ಬೇಕಾಗ್ತೈತಿ. ಈ ಥರ ಫಿಂಗರ್ ಟಿಪ್ಸ್ನ ಹಿಟ್ಟೊಳಗೆ ಎದ್ದಿ ಇವನ್ನ ಫ್ರೈ ಮಾಡ್ಬೇಕು, ಅಂದ್ರೆ ಫಿಂಗರ್ನ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈ ಥರ ಜಸ್ಟ್ ಮ್ಯಾಲಿಂದ ನಾವು ಬಿಟ್ಟ ಕೂಡಲೇ ಹಿಟ್ಟು ಬೂಂದಿ ಥರ ಇಲ್ಲ ಸಣ್ಣ ಸೇವ್ಗತೆ ರೆಡಿ ಆಗ್ತೈತಿ. ಇವನ್ನ ಫ್ರೈ ಮಾಡ್ಕೋಬೇಕು. ಆಮೇಲೆ ಅಗದಿ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿರಿ. ಅಂದ್ರೆ ಈ ಚಟ್ನಿ ಹತ್ತರಿಂದ ಹದಿನೈದು ದಿನದವರೆಗೂ ನಾವು ಸ್ಟೋರ್ ಮಾಡ್ಕೊಂಡು ತಿನ್ಬೋದು.
ಒಂದು ಬ್ಯಾಚ್ ಒಳಗೆ ಎಷ್ಟು ಆಗ್ತೈತೆ ನೋಡಿ ಅಷ್ಟು ಫ್ರೈ ಮಾಡಿ ತೆಗೀರಿ. ಹಾಕುವಾಗ ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇರಲಿ, ಆಮೇಲೆ ಗ್ಯಾಸ್ ಲೋ ಫ್ಲೇಮ್ ಮಾಡ್ಕೊಂಬಿಡ್ರಿ, ಅಂದ್ರೆ ಕ್ರಿಸ್ಪಾಗಿ ರೆಡಿ ಆಗ್ತವೆ. ಈ ಚೂರ ಕರೆಕ್ಟಾಗಿ ಫ್ರೈ ಆಗಿ ಇವ್ನ ತೆಗೆದು ಬಿಡ್ತೇನೆ ಆಯಿಲ್ ಒಳಗಿಂದ. ಒಂದು ಟಿಶ್ಯೂ ಪೇಪರ್ ಒಳಗೆ ಹಾಕಿಬಿಡ್ರಿ. ಎಕ್ಸಸ್ ಆಯಿಲ್ ಇತ್ತಂದ್ರೆ ಟಿಶ್ಯೂ ಪೇಪರ್ ಅಬ್ಸರ್ವ್ ಮಾಡ್ಕೋತೈತಿ. ನನ್ಗೆ ಸ್ವಲ್ಪ ಚಟ್ನಿ ಜಾಸ್ತಿ ಬೇಕಾಗ್ತೈತಿ, ಅದಕ್ಕೆ ಇನ್ನೊಂದು ಬ್ಯಾಚ್ ನಾನು ಇದೇ ಚೂರನ ಫ್ರೈ ಮಾಡ್ಕೋತೀನಿ. ಸೇಮ್ ಅದೇ ಥರ ಫಿಂಗರ್ ಟಿಪ್ಸ್ ಹಿಟ್ಟೊಳಗೆ ಎದ್ದು ಹಿಂಗೆ ಬಿಟ್ಟು ಕೂಡಲೇ ನೋಡಿರಿ ಎಷ್ಟು ಚಲೋ ರೆಡಿ ಆಗ್ತವೆ. ನಿಮ್ಗೆ ಈ ಥರ ಫಿಂಗರ್ ಟಿಪ್ಸ್ ಬಿಡೋಕಷ್ಟು ಕರೆಕ್ಟ್ ಬರಲ್ಲ ಅಂತಂದ್ರೆ ಫೋರ್ಕ್ ಇಲ್ಲ ಸ್ಪೂನಿಂದನೂ ನೀವು ಫ್ರೈ ಮಾಡ್ಕೋಬೋದು. ಈ ಬ್ಯಾಚನ್ನು ಅಗದಿ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿದ್ರೆ ನೋಡಿರಿ ಈ ಥರ ಕ್ರಿಸ್ಪಿ ಇರುವಂಥ ಚೂರ ರೆಡಿ ಆಗ್ತವೆ. ಇವನ್ನಷ್ಟು ಹಾಕಿ ನಾನು ಚಟ್ನಿ ಮಾಡೋದಿಲ್ಲ, ಒಂದು ಸ್ವಲ್ಪ ತೆಗೆದು ಇಟ್ಕೋತೀನಿ, ಆಮೇಲೆ ಗಾರ್ನಿಷಿಂಗಿಗೆ ಬೇಕಾಗ್ತೈತಿ. ನೋಡಿರಿ ಎಷ್ಟು ಕ್ರಿಸ್ಪ್ ಆಗ್ಯಾವ. ಈ ಥರ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಕೆಂಪು ಒಣ ಚಟ್ನಿ ನಿಮ್ಗೆ ಹದಿನೈದು ದಿನದೊಳಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಒಂದು ಎರಡು ಮೂರು ಮುಷ್ಟಿ ಅಷ್ಟು ನಾನು ಈ ಚೂರ ಹಾಕ್ಕೊಳಕತ್ತೀನಿ ಇದು ಕೆಂಪು ಡ್ರೈ ಚಟ್ನಿಗೆ. ಆಮೇಲೆ ಎರಡರಿಂದ ಮೂರು ಸ್ಪೂನಷ್ಟು ಶೇಂಗಾ, ಶೇಂಗಾನ ಹುರಿದ ಸಿಪ್ಪೆ ಎಲ್ಲ ತೆಗೆದು ತೊಗೊಂಡೇನಿ ರೀ. ಫ್ರೈ ಮಾಡಿದಷ್ಟು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಆಮೇಲೆ ಎರಡು ಸ್ಪೂನಷ್ಟು ಕೆಂಪು ಖಾರ ಹಾಕ್ಕೊಳಕತ್ತೀನಿ. ಕೆಂಪು ಖಾರ ಚಲೋ ಕಲರ್ ಇದ್ದಿದ್ದು ಹಾಕ್ರಿ, ಅಂದ್ರೆ ಈ ಚಟ್ನಿ ಮಸ್ತ್ ಕಲರ್ ಬರ್ತೈತಿ. ಆಮೇಲೆ ಅರ್ಧ ಸ್ಪೂನ್ಕಿನ್ನ ಕಡಿಮೆ ಉಪ್ಪು, ಸ್ವಲ್ಪ ಇಂಗು ಹಾಕ್ಕೊಳಕತ್ತೀನಿ. ಇವೆಲ್ಲನೂ ಪೌಡ್ರ್ ಮಾಡ್ಕೊಂಬಿಡ್ಬೇಕೀಗ. ನೋಡಿರಿ ಚಟ್ನಿ ರೆಡಿ ಆಯ್ತು. ಆಮೇಲೆ ಅಗದಿ ಸಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಥರ ತರಿ ತರಿಯಾಗಿನ ಪೇಸ್ಟ್ ಮಾಡ್ಕೊರಿ. ಈ ಚಟ್ನಿ ನೋಡಾಕ ನಮ್ಮ ಸೈಡ್ ನಾವು ಶೇಂಗಾ ಚಟ್ನಿ ತಿಂತೇವಲ್ಲ ಹಂಗೆ ಐತಿ. ಕೆಲವೊಮ್ಮೆ ವಡಾಪಾವ್ಗೆ ಶೇಂಗಾ ಚಟ್ನಿ ಹಚ್ಕೊಂಡು ತಿಂತಾರೆ, ಆದ್ರೆ ಅದ್ರ ಬದ್ಲಿ ಇದನ್ನು ಮಾಡಿರಿ ನೀವು, ಈ ಥರ ಚಟ್ನಿ ಮಸ್ತ್ ಆಗ್ತೈತೆ ವಡಾಪಾವ್ಗೆ. ಸೊ ಡ್ರೈ ಚಟ್ನಿ ಐತ್ರಿ ರೆಡಿ ಆಗೈತ್ರಿ. ಈಗ ನೆಕ್ಸ್ಟ್ ವಡಾಪಾವ್ಗೆ ನಾವೇನೈತಲ್ಲ ವಡಾ ಮಾಡ್ಕೊಳ್ಳೋಣಂತ. ಅಗದಿ ಎಕ್ಸ್ಪರ್ಟ್ ಇದ್ದವ್ರು ಕೈಯಿಂದನೇ ಹಿಟ್ಟೊಳಗೆ ಎದ್ದೆದ್ದು ಫ್ರೈ ಮಾಡಿಬಿಡ್ತಾರೆ. ನಿಮ್ಗೆ ಅಷ್ಟು ರೂಢಿ ಇಲ್ಲ ಅಂತಂದ್ರೆ ಈ ಥರ ಫೋರ್ಕ್ ಯೂಸ್ ಮಾಡ್ಬೋದು. ಒಂದು ಲೇಯರ್ ಕಡ್ಲಿ ಹಿಟ್ಟಿಂದ ಒಂದು ಲೇಯರ್ ಕರೆಕ್ಟಾಗಿ ಆಲೂಗಡ್ಡೆ ಕೋಟ್ ಆಗ್ಬೇಕ್ರಿ ಇದು. ಆಮೇಲೆ ಫೋರ್ಕಿಂದ ನೀವು ಫ್ರೈ ಮಾಡಿದ್ರೆ ಅಂದ್ರೆ ಎಕ್ಸಸ್ ಹಿಟ್ಟು ಏನಿತ್ತಂದ್ರೂ ಈ ಥರ ಕೆಳಗೆ ಬಂದ್ಬಿಡ್ತೈತದ. ನೋಡಿರಿ ನಾನು ಒಂದಿಷ್ಟನ್ನು ನಾನು ಕೈಯಿಂದ ಫ್ರೈ ಮಾಡ್ಕೋತೀನಿ. ಆಮೇಲೆ ಭಾಳ ದಪ್ಪಾಗಿ ನೀವು ಕಡ್ಲಿ ಹಿಟ್ಟಿನ ಲೇಯರ್ ಹಾಕಕ್ಕೆ ಹೋಗ್ಬೇಡ್ರಿ. ಕಡ್ಲಿ ಹಿಟ್ಟು ಕರೆಕ್ಟಾಗಿ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬಂದ ಬರ್ತೈತೆ ರೀ ಅದು. ಸೊ ಏನು ಫ್ರೈ ಮಾಡುವಾಗ ಏನೈತಲ್ಲ ಆಯಿಲ್ ಭಾಳ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಬೇಗ ಫ್ರೈ ಆಗಿಬಿಡ್ತಾವ, ಅಷ್ಟು ಕರೆಕ್ಟಾಗಿ ಕ್ರಿಸ್ಪಿನೆಸ್ ಬರೋದಿಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಆಯಿಲ್ ಬಿಸಿ ಇಟ್ಕೊಂಡು ಫ್ರೈ ಮಾಡಿರಿ. ಒಂದೆರಡು ವಡಾನ ನಾನು ಫೋರ್ಕ್ಲೆ ಹಾಕಿ ತೋರಿಸ್ತೀನಿ ನೋಡಿರಿ. ಫೋರ್ಕ್ಲಿಂದ ಅಂದರೆ ಅಗದಿ ಈಸಿಯಾಗಿ ಬರ್ತೈತಿ. ನಿಮಗೆ ರೂಢಿ ಇಲ್ಲ ಅಂದ್ರೆ ನೀವು ಫೋರ್ಕ್ನ ಯೂಸ್ ಮಾಡಿರಿ. ಈ ವಡಾನು ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡ್ಕೋತೀನಿ. ಅಂದ್ರೆ ವಡಾ ಕ್ರಿಸ್ಪಿ ಇತ್ತಂದ್ರೆ vada pav ತಿನ್ನೋಕೆ ಮಜಾ ಬರ್ತೈತೆ ರೀ. ಮೆತ್ತಗೆ ವಡಾ ಇದ್ದು ಅಂದ್ರೆ ಅಷ್ಟು ಕರೆಕ್ಟ್ ಟೇಸ್ಟ್ ಅನ್ಸೋದಿಲ್ಲ. ಸೊ ನೋಡಿರಿ ಫ್ರೈ ಆಗ್ಯಾವ, ಇವ್ನ ತೆಗೆದು ಬಿಡ್ತೀನಿ. ಇವು ಹಿಂಗೆ ವಡಾನು ತಿನ್ಬೋದು, ಆಮೇಲೆ ಪಾವ್ ಜೊತೆನೂ ತಿನ್ಬೋದು. vada pav ಜೊತೆ ಫ್ರೈ ಮಾಡಿದ ಮೆಣಸಿನ್ಕಾಯಿ ಇಲ್ಲಂದ್ರೆ ಹೆಂಗೆ ರೀ? ಅದಕ್ಕೆ ಒಂದು ಆರು ಏಳು ಮೆಣಸಿನ್ಕಾಯಿನ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಮೆಣಸಿನ್ಕಾಯಿ ಫ್ರೈ ಮಾಡೋ ಮುಂದೆ ಭಾಳ ಹುಷಾರಿಂದ ಫ್ರೈ ಮಾಡ್ಬೇಕು, ಭಾಳ ಸಿಡಿತಾವೆ ರೀ, ಆಯಿಲೆಲ್ಲ ಸಿಡಿಯೋ ಚಾನ್ಸಸ್ ಇರ್ತೈತಿ. ಆಮೇಲೆ ಭಾಳ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಮೆಣಸಿನ್ಕಾಯಿ, ಈ ಥರ ಗ್ರೀನ್ ಇದ್ದಾಗ ತೆಗೆದುಬಿಡ್ರಿ.
ತೆಗ್ದ ಈ ಮೆಣಸಿನ್ಕಾಯಿಗೆ ಒಂಚೂರು ಉಪ್ಪನ್ನು ಉದುರಿಸ್ಬಿಡ್ರಿ, ಮಸ್ತ್ ಟೇಸ್ಟ್ ಅನ್ನಿಸ್ತಾವೆ. vada pav ತಿನ್ನೋ ಮುಂದೆ ಈ ಮೆಣಸಿನ್ಕಾಯಿ ಮಾತ್ರ ಭಾಳ ಚಲೋ ಟೇಸ್ಟ್ ಅನ್ನಿಸ್ತೈತಿ. ಈ ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಉಪ್ಪು ಉದುರಿಸ್ತೀನಿ ನಾನು. ಆಮೇಲೆ ಇವು ಭಾಳ ಖಾರದ ಮೆಣಸಿನ್ಕಾಯಿ ಅದಾವ, ನೀವು ಅಷ್ಟು ಖಾರ ತಿನ್ನೋದಿಲ್ಲ ಅಂತಂದ್ರೆ ಮೀಡಿಯಮ್ ಸ್ಪೈಸಿ ಇದ್ದಿದ್ದು ಹಸಿಮೆಣ್ಸಿನ್ಕಾಯಿನ ನೀವು ಫ್ರೈ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಉದುರಿಸಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಬಿಡ್ರಿ. vada pav ರೆಡಿ ಮಾಡಿದ ಕೂಡಲೇ ಇದ್ರ ಜೊತೆ ಮೆಣಸಿನ್ಕಾಯಿ ರೆಡಿ ಇದ್ರೆ ಮಸ್ತ್ ಅನಿಸ್ತೈತಿ. ಸೊ ಎಲ್ಲ ಸೆಟಪ್ ರೆಡಿ ಆಗೈತ್ರಿ ವಡಾಪಾವ್ಗೆ. ಮೆಣಸಿನ್ಕಾಯಿ ವಡಾ ರೆಡಿ ಐತಿ, ಗ್ರೀನ್ ಚಟ್ನಿ, ರೆಡ್ ಚಟ್ನಿ. ಆಮೇಲೆ ನೋಡ್ರಿ ಪಾವ ಚಲೋ ಕ್ವಾಲಿಟಿ ತೊಗೋಬೇಕು. ಆದಷ್ಟು ಸಾಲ್ಟೆಡ್ ಪಾವ ತೊಗೋರಿ, ಸ್ವಲ್ಪ ಸ್ವೀಟ್ ಇದ್ದಿದ್ದು ಪಾವ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ ವಡಾ ಅಂತ್ರಿ ಮಸ್ತ್ ಆಗೈತಿ. ಆಮೇಲೆ ಕ್ರಿಸ್ಪಿನೂ ಅಷ್ಟೇ ಆಗ್ಯಾವ, ಆಮೇಲೆ ಒಳಗಿಂದ ಅಷ್ಟೇ ಸಾಫ್ಟ್ ಆಗ್ಯಾವ ರೀ ವಡಾ. ಸೊ ಈಗ ಬರ್ರಿ vada pav ಮಾಡೋದು ಹೆಂಗಂತ ನೋಡೋಣ. ಈಗ ಪಾವ್ ಏನೈತಲ್ಲ ಕಟ್ ಮಾಡ್ಕೋಬೇಕು. ಈ ಪಾವ್ ಕಟ್ ಮಾಡೋಕೆ ಈ ಥರ ಜಿಗ್ಜಾಗ್ ಇದ್ದಿದ್ದು ಚಾಕು ಯೂಸ್ ಮಾಡಿರಿ, ಅಂದ್ರನ ಪಾವ್ ನೀಟಾಗೆ ಕಟ್ ಆಗ್ತೈತಿ. ಸೊ ನೋಡಿರಿ ಕಟ್ ಮಾಡ್ಕೊಂಡೆ ನಾನು ಪಾವ. ಈಗ ಚಟ್ನಿ ಹಚ್ಕೋಬೇಕು. ಒಂದು ಸೈಡ್ ಗ್ರೀನ್ ಚಟ್ನಿ ಹಚ್ತೀನಿ, ಇನ್ನೊಂದು ಸೈಡ ರೆಡ್ ಚಟ್ನಿ ಹಚ್ತೀನಿ. ನೀವು ಬೇಕಾದ್ರೆ ಗ್ರೀನ್ ಚಟ್ನಿ ಜೊತೆನ ಒಂಚೂರು ರೆಡ್ ಒಣ ಚಟ್ನಿನೂ ಹಚ್ಕೋಬೋದು. ಒಂದು ಸ್ಪೂನ್ ಅಷ್ಟೇ ಚಟ್ನಿ ಹಚ್ಕೋರಿ, ಯಾಕಂದ್ರೆ ಸ್ಪೈಸಿ ಇರ್ತೈತಲ್ಲ ಸಾಕಾಗ್ತೈತಿ. ಈ ಥರ ವಡ ಇಡ್ಬೇಕು, ಅದ್ರ ಮೇಲೆ ಒಂಚೂರು ಚಾಟ್ ಮಸಾಲ ಪೌಡ್ರನ್ನ ಸ್ಪ್ರಿಂಕಲ್ ಮಾಡ್ಬೇಕು. ಆಮೇಲೆ ಈ ಥರ ರೆಡ್ ಚಟ್ನಿ ಹಾಕೊಳಕತ್ತೀನಿ. ಈ ರೆಡ್ ಚಟ್ನಿ ಮತ್ತು ಗ್ರೀನ್ ಚಟ್ನಿನ ನೋಡಿರಿ vada pav ಭಾಳ ಚಲೋ ಟೇಸ್ಟ್ ಕೊಡ್ತೈತಿ. ಈಗ ಫ್ರೈ ಮಾಡಿದ ಒಂದು ಸ್ವಲ್ಪ ಬೇಸನ್ ಚೂರು ಹಾಕ್ಕೊಂಡು ಲಾಸ್ಟಿಗೆ ಫ್ರೈ ಮಾಡಿದ ಮೆಣಸಿನ್ಕಾಯಿ ನೋಡಿರಿ vada pav ರೆಡಿ ಆಯ್ತು. ಭಾಳ ಹೊತ್ತು ಹಿಡಿಯೋದಿಲ್ಲ, ಅಗದಿ ಈಸಿಯಾಗಿ ಕ್ವಿಕ್ಕಾಗಿ ಮನೆಯೊಳಗನ ಮಾಡ್ಕೋಬೋದು. ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿನ್ಬೋದು ರೀ. ಟೇಸ್ಟ್ ಚಲೋ ಇರ್ತೈತಿ. ಹೋಮ್ ಮೇಡ್ ಇದ್ರೆ ಯಾವಾಗಿದ್ರೂ ಫ್ರೆಶ್ ಆಗಿನೇ ಇರ್ತೈತಿ. ನೀವು ಈ vada pav ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.